ಈ ಸಮಾರಂಭದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿರ್ತಕ್ಕಂಥ ಜಿಲ್ಲಾ ಉಸ್ತುವಾರಿ ಸಚಿವರು, ಸಮಾಜ ಕಲ್ಯಾಣ ಇಲಾಖೆಯ ಸಚಿವರು ಆದಂಥ ಡಾಕ್ಟರ್ ಎಚ್ ಸಿ ಮಹದೇವಪ್ಪ ಅವರ, ಮಾಜಿ ಮಂತ್ರಿಗಳು, ಶಾಸಕರು ಆದಂಥ ತನ್ವೀರ್ ಸೇಠ್ ಅವರ, ಕೃಷ್ಣರಾಜ ವಿಧಾನಸಭಾ ಕ್ಷೇತ್ರದ ಶಾಸಕರಾದಂಥ ಶ್ರೀ ಟಿ ಎಸ್ ಶ್ರೀವತ್ಸ ಅವರ, ರಾಜ್ಯ ಹೋಟೆಲ್ ಮಾಲೀಕರ ಸಂಘದ ಗೌರವ ಕಾರ್ಯದರ್ಶಿಗಳಾದಂಥ ಜಿ ಕೆ ಶೆಟ್ಟಿ ಅವರೇ, ಹೋಟೆಲ್ ಮಾಲೀಕರ ಸಂಘದ ಅಧ್ಯಕ್ಷರಾದಂಥ ಸಿ ನಾರಾಯಣಗೌಡ ಅವರೇ, ಇವರು ಇದ್ದಾರ, ಶಾಸ್ತ್ರಿ ಅವರು ಇದ್ದಾರ, ನೀವೇನಾ? ಹೋಟೆಲ್ ಮಾಲೀಕರ ಧರ್ಮದತ್ತಿ ಅಧ್ಯಕ್ಷರಾದಂಥ ಶ್ರೀ ರವಿಶಾಸ್ತ್ರಿ ಅವರೇ, ಕ್ರಿಕೆಟ್ನಲ್ಲಿ ಒಬ್ಬಿದ್ದ ರವಿಶಾಸ್ತ್ರಿ ಅಂತ, ಈ ಸಮಾರಂಭದ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಹೋಟೆಲ್ ಮಾಲೀಕರ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರು ಆದಂಥ ಶ್ರೀ ನಾರಾಯಣ ವಿ ಹೆಗಡೆಯವರೇ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಆಹ್ವಾನಿತ ಗಣ್ಯರೇ, ಇವತ್ತು ಸನ್ಮಾನಿತರಾದಂಥ ಎಲ್ಲ ಹಿರಿಯ ಬಂಧುಗಳೇ, ಪ್ರತಿಭಾ ಪುರಸ್ಕಾರ ಸ್ವೀಕೃತರಾದಂಥ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ಆತ್ಮೀಯ ಬಂಧು ಭಗಿನಿಯರೇ, ಮಾಧ್ಯಮದ ಗೆಳೆಯರೇ, ಇವತ್ತು ಹೋಟೆಲ್ ಮಾಲೀಕರ ಪತ್ತಿನ ಸಹಕಾರ ಸಂಘ ಮಾಲೀಕರ ಸಂಘ, ಹೋಟೆಲ್ ಮಾಲೀಕರ ದತ್ ಧರ್ಮದತ್ತಿ ಸಹಯೋಗದೊಡನೆ ಈ ಪತ್ತಿನ ಸಹಕಾರ ಸಂಘದ ರಜತ ಮಹೋತ್ಸವವನ್ನು ಆಚರಣೆ ಮಾಡ್ಕೊಳ್ತಾ ಇದೆ. ಅಂದರೆ ಇಪ್ಪತ್ತೈದು ವರ್ಷಗಳಿಗೂ ಹೆಚ್ಚು ಕಾಲ ಈ ಪತ್ತಿನ ಸಹಕಾರ ಸಂಘ ನಡ್ಕೊಂಡು ಬಂದಿದೆ. ಅವ್ರು ಜ್ಞಾಪಕ ಮಾಡ್ತಾ ಇದ್ದಾರೆ ಶಾಸ್ತ್ರಿಯವರು, ನಾನೇ ಉದ್ಘಾಟನೆ ಮಾಡಿದ್ದೆ ಅಂತೇಳಿ ಹೇಳ್ತಾ ಇದ್ದಾರೆ. ನೋಡಿ, ಉದ್ಘಾಟನೆನೂ ನಾನೇ ಮಾಡಿದ್ದೆ, ರಜತ ಮಹೋತ್ಸವದ ಉದ್ಘಾಟನೆನೂ ನಾನೇ ಮಾಡ್ತಾ ಇದ್ದೀನಿ. ಆಮೇಲೆ ಸುವರ್ಣ ಮಹೋತ್ಸವ ಕೂಡ ಆಚರಣೆ ಮಾಡ್ತೀನಿ ಅಂತ ಅನ್ಕೊಂಡಿದ್ದೀನಿ ನಾನು. ನಾನು ಬಸವೇಗೌಡ ನೂರು ವರ್ಷಕ್ಕಿಂತ ಜಾಸ್ತಿ ಬದುಕಬೇಕು ಅಂತ ಅನ್ಕೊಂಡಿದ್ದೀನಿ. ಅದರಿಂದ ಸೊ ಅದರಿಂದ ಇನ್ನು ಇಪ್ಪತ್ತೈದು ವರ್ಷ ಬದುಕಬೇಕು ಅಂತ ಅನ್ಕೊಂಡಿದ್ದೀನಿ. ರಜತ ಮಹೋತ್ಸವವನ್ನು ಕೂಡ ಆಚರಣೆ ಮಾಡಿ, ಶತಮಾನೋತ್ಸವವನ್ನು ಕೂಡ ಆಚರಣೆ ಮಾಡಿ, ನಿಮ್ಮೆಲ್ಲರಿಗೂ ಕೂಡ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರಿಗೆ ಮತ್ತು ಎಲ್ಲ ಸದಸ್ಯರಿಗೂ ಕೂಡ ನಾನು ಶುಭವನ್ನ ಕೋರ್ಲಿಕ್ಕೆ ಬಯಸ್ತಾ ಇದ್ದೇನೆ. ಈ ಹೋಟೆಲ್ ಮಾಲೀಕರ ಸಂಘ ಇಡೀ ರಾಜ್ಯದಲ್ಲಿ ಕೆಲಸ ಮಾಡ್ತಾ ಇದೆ. ರಾಜ್ಯ ಮಟ್ಟದ ಸಂಘನೂ ಕೂಡ ಇದೆ. ಅದರ ಗೌರವ ಕಾರ್ಯದರ್ಶಿಗಳು ಭಾಗವಹಿಸಿದ್ದಾರೆ ಮಿಸ್ಟರ್ ಶೆಟ್ಟಿ. ಮತ್ತೆ ಜಿಲ್ಲೆಗಳಲ್ಲೂ ಕೂಡ ಸಂಘಗಳಿದ್ದಾವೆ. ನಾನು ಹಿಂದೆ ತುಮಕೂರಿನಲ್ಲಿ ಇರಬೇಕು ಅನ್ನೋ ಕಾಣಿಸುತ್ತೆ, ಮರ್ತೋಗ್ಬಿಟ್ಟಿದ್ದೀನಿ ನಾನು. ತುಮಕೂರಿನಲ್ಲಿ ಒಂದ್ಸಾರಿ ರಾಜ್ಯ ಮಟ್ಟದ ಹೋಟೆಲ್ ಮಾಲೀಕರ ಸಂಘದ ಹುಬ್ಬಳ್ಳಿಗೂ ಕೂಡ ಬಂದಿದ್ದೆ, ಹುಬ್ಬಳ್ಳಿಗೂ ಬಂದಿದ್ದೀನಿ. ಈ ಹೋಟೆಲ್ ಮಾಲೀಕರು ಇದಾರಲ್ಲ, ಇವ್ರಿಗೂ ನಮಗೂ ಸಂಬಂಧ ಬಹಳ ವರ್ಷಗಳದ್ದು, ಹಳೇ ಕಾಲದ್ದು. ಯಾಕಂದ್ರೆ ನಾವು ಓದುವಾಗ ಹೆಚ್ಚಾಗಿ ಹೋಟ್ಲಲ್ಲೇ ಊಟ ಮಾಡಿರೋದು, ಹೋಟ್ಲಲ್ಲೇ ತಿಂಡಿ ತಿಂದಿರೋದು.
ಬಹಳ ದಿನಗಳ ಕಾಲ ಅದೇನೆ. ಸೊ ಆಮೇಲೆ ರಾಜಕೀಯಕ್ಕೆ ಹೋಗಿ ಬೆಂಗಳೂರಿನಲ್ಲಿ ಸೆಟ್ಲ್ ಆದ್ಮೇಲೆ ಹೋಟ್ಲಿಗೆ ಹೋಗೋದು ಕಡಿಮೆ ಆಯಿತು. ಆದರೂ ಸೋತಾಗೆಲ್ಲ ಹೋಟ್ಲಿಗೆ ಹೋಗ್ತಿದ್ದೆ. ಅಭ್ಯಾಸ ಬಲ ನೋಡಿ ಬಿಡಗಿಲ್ಲ. ನಾನು ಮೈಸೂರಿನಲ್ಲಿ ಓದುವಾಗ, ಲಾಯರ್ ಆಗಿರುವಾಗ ಪ್ರತಿದಿನ ಒಂದೊಂದು ಹೋಟ್ಲಿಗೆ ಹೋಗ್ತಿದ್ದೆ. ಇವತ್ತು ಒಂದಿನ ಎಲ್ಲೆಲ್ಲಿ ತಿಂಡಿ ಚೆನ್ನಾಗಿದೆ ನೋಡ್ಕೊಂಡು ಅಲ್ಲಿ ಆ ಹೋಟ್ಲ್ಗಳಿಗೆ ಹೋಗೋದು. ಹೆಚ್ಚಾಗಿ ಇವಾಗ ಇಂದ್ರ ಭವನ್ನವ್ರು ಇದ್ರು, ಇಂದ್ರ ಕೆಫೆಗೆ ಜಾಸ್ತಿ ಹೋಯ್ತಿದ್ದೆ. ಯಾಕಂದ್ರೆ ನಮ್ಮ ಲಾಯರ್ ಆಫೀಸು ಅದ್ರ ಮೇಲ್ಗ ಪಕ್ಕದಲ್ಲಿತ್ತು. ಆ ಚಿಕ್ಕಬೋರಯ್ಯನವ್ರ ಆಫೀಸು ಅದ್ರ ಪಕ್ಕದಲ್ಲಿತ್ತು. ಹಾಗಾಗಿ ಜಾಸ್ತಿ ಅಲ್ಲಿ ಹೋಯ್ತಿದ್ದೆ. ಆಮೇಲೆ ಹುಡಿಕೊಂಡು ಹೋಗ್ತಿದ್ದೆ ಬೆಳಿಗ್ಗೆ ಹೊತ್ತು, ಎಲ್ಲಿ ತಿಂಡಿ ಚೆನ್ನಾಗಿದೆ ಅಲ್ಲಿ. ಯಾಕಂದ್ರೆ ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಅಲ್ಲೇ ಮಾಡಬೇಕು, ರಾತ್ರಿ ಊಟ ಅಲ್ಲೇ ಮಾಡಬೇಕು. ರಾತ್ರಿ ಹೆಚ್ಚಾಗಿ ನಾನ್ ವೆಜಿಟೇರಿಯನ್ ಹೋಟ್ಲ್ ಹುಡಿಕೊಂಡು ಹೋಯ್ತಿದ್ದೆ. ಇಲ್ಲಿ ನೀವು ನಾನ್ ವೆಜಿಟೇರಿಯನ್ ಹೋಟ್ಲ್ಗಳು ಇದ್ದಾರೆ, ಮಾಲೀಕರು ಇದ್ದಾರಲ್ಲ, ಹಾ ಇದಿದೆ, ಶೆಟ್ರು ಇದಿದೆ, ಪರವಾಗಿಲ್ಲ. ಸೊ ಹಾಗಾಗಿ ಈ ಹೋಟೆಲ್ ಉದ್ಯಮ ಇದೆಯಲ್ಲ, ಪ್ರವಾಸೋದ್ಯಮ ಬೆಳೀಲಿಕ್ಕೆ ಹೋಟೆಲ್ ಉದ್ಯಮ ಬಹಳ ಸಹಕಾರಿ ಅಂತಕ್ಕಂಥದ್ದನ್ನು ಮರೀಲಿಕ್ಕೆ ಸಾಧ್ಯ ಇಲ್ಲ. ಮೈಸೂರು ಒಂದು ಪ್ರವಾಸೋದ್ಯಮ ಕೇಂದ್ರ ಇದು. ಇಲ್ಲಿ ಹೋಟೆಲ್ ಉದ್ಯಮ ಬೆಳೀಬೇಕಾಗ್ತದೆ. ಹೋಟೆಲ್ ಉದ್ಯಮ ಬೆಳೆದರೆ ಹೆಚ್ಚು ಪ್ರವಾಸಿಗರಿಗೆ ಅನುಕೂಲ ಆಗ್ತದೆ. ಬಹಳ ಜನ ಮೈಸೂರು ನಗರಕ್ಕೆ ಪ್ರವಾಸಿಗರು ಬರ್ತಾರೆ, ಹೊರಗಡೆಯವರೆಲ್ಲ ಬರ್ತಾರೆ. ಇಂಥ ಸಂದರ್ಭದಲ್ಲಿ ನಿಮ್ಮ ಆತಿಥ್ಯ ಬಹಳ ಮುಖ್ಯ. ಬೆಳಿಗ್ಗೆ ಹೊತ್ತು, ಮಧ್ಯಾಹ್ನದ ಹೊತ್ತು, ರಾತ್ರಿ ವೇಳೆ, ಸಾಯಂಕಾಲದ ವೇಳೆ ನಿಮ್ಮ ಆತಿಥ್ಯ ಬಹಳ ಮುಖ್ಯ. ಅದಕ್ಕೆ ನಿಮ್ಮನ್ನ ನಾವು ಏನು ಹೇಳ್ತೀವಿ, ಅತಿಥಿ ದೇವೋ ಭವ ಅಂತ ಕರಿತೀವಿ. ಅತಿಥಿಗಳನ್ನ ಸತ್ಕಾರ ಮಾಡ್ತಕ್ಕಂಥದ್ದು, ಅತಿಥಿಗಳೇ ದೇವರುಗಳು. ರಾಜ್ಕುಮಾರ್ ಅವರು ಅಭಿಮಾನಿಗಳೇ ದೇವರು ಅಂತ ಕರಿತಿದ್ರು.
ಇದು ನಾವು ಅತಿಥಿ ದೇವೋಭವ ಅಂತಂದ್ರೆ, ಅತಿಥಿ ದೇವೋಭವ ಅಂತಂದ್ರೆ ಅತಿಥಿಗಳನ್ನೇ ದೇವರುಗಳು ಅಂತ ನಾವು ಕಾಣಬೇಕು, ಆ ರೀತಿಯಾಗಿ ಗೌರವಿಸ್ಬೇಕು, ಆ ರೀತಿಯಾದಂಥ ಆತಿಥ್ಯವನ್ನು ಕೊಡಬೇಕು ಅವರಿಗೆ ಅಂತಕ್ಕಂಥ ಉದ್ದೇಶ. ಅಫ್ಕೋರ್ಸ್ ನೀವು ಅದು ಒಂದು ವೃತ್ತಿ ಕೂಡ, ಹೋಟೆಲ್ ಉದ್ಯಮ ಮಾಡ್ತಕ್ಕಂಥದ್ದು ವೃತ್ತಿ. ಇಲ್ಲಿ ಐವತ್ತು ವರ್ಷ ಕಂಟಿನ್ಯೂಯಸ್ ಆಗಿ ನಿರಂತರವಾಗಿ ಹೋಟೆಲ್ ಉದ್ಯಮ ಮಾಡಿದವ್ರಿಗೆ ಸನ್ಮಾನ ಮಾಡಿದ್ರು. ಆ ಐವತ್ತು ವರ್ಷಗಳ ಕಾಲ. ಆ ಅದು ಬೇರೆಯಪ್ಪ, ಅದು ವಯಸ್ಸಾದವರು ಮಾಡಿರೋದು. ನಾ ಹೇಳೋದು ನಿಮ್ಗೆ ಅರ್ಥ ಆಗ್ತಾ ಇದೆಯಾ? ಹೋಟೆಲ್ ಉದ್ಯಮನೇ, ಹೋಟೆಲ್ ಬಿಸ್ನೆಸ್ಸನ್ನೇ ಆ ಐವತ್ತು ವರ್ಷಗಳ ಕಾಲ ನಿರಂತರವಾಗಿ ಮಾಡದಂಥವ್ರು, ಐವತ್ತು ವರ್ಷಕ್ಕೂ ಹೆಚ್ಚು ಕಾಲ ಮಾಡಿರ್ತಕ್ಕಂಥವ್ರು, ಅವರನ್ನು ಸನ್ಮಾನ ಮಾಡಿದ್ದೀರಿ. ಜೊತೆಗೆ ಎಂಬತ್ತು ವರ್ಷಕ್ಕಿಂತ ಮೇಲ್ಪಟ್ಟು ವಯಸ್ಸಾದವ್ರಿಗೂ ಕೂಡ ಸನ್ಮಾನ ಮಾಡಿದ್ದೀರಿ. ಸೊ ಅವ್ರಿಗೆಲ್ಲರಿಗೂ ಕೂಡ ಅಭಿನಂದನೆಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇಲ್ಲೇ ಇರಲಿ, ಇವರು ಹೇಳ್ತಾ ಇದ್ರು, ನಮ್ಮ ಹುಲ್ಲಳ್ಳಿ ನಂಜನಗೂಡು ತಾಲೂಕು ಹುಲ್ಲಳ್ಳಿ ಅವರೊಬ್ಬರು ಹೇಳ್ತಾ ಇದ್ರು, ಈಗ ನಾಲ್ಕನೇ ಜನ್ರೇಷನ್ ಹೋಟ್ಲ್ ನಡೆಸ್ತಾ ಇದ್ದೀವಿ ಸರ್ ಅಂತ. ನಾಲ್ಕು generation Mister Shastri, fourth fourth generation ಈಗ ನಡೆಸ್ತಾ ಇದ್ದೀವಿ ಅಂತ. ಅಂದ್ರೆ ಐವತ್ತು ವರ್ಷಗಳಿಗಿಂತ ಜಾಸ್ತಿ ಕಾಲ ಅವರು ಹೋಟೆಲ್ ನಡೆಸಿದ್ದಾರೆ. ಆ ಹಂಡ್ರೆಡ್ ಇಯರ್ಸ್ ನೋಡಿ, ಹಂಡ್ರೆಡ್ ಇಯರ್ಸ್ ಗೊತ್ತಾಯ್ತೇನಪ್ಪ ನಾರಾಯಣಗೌಡ? ನೂರು ವರ್ಷಕ್ಕಿಂತ ಹೆಚ್ಚು ಕಾಲ ನಡೆಸೋದಿದೆಯಲ್ಲ, ಆ ವೃತ್ತಿ ಮಾಡೋದಿದೆಯಲ್ಲ, ಅದು ಅತಿಥಿಗಳಿಗೆ ಸೇವೆ ಮಾಡ್ತಕ್ಕಂಥದ್ದು ಇದೆಯಲ್ಲ, ಅದು ದೊಡ್ಡ ಸಮಾಜ ಸೇವೆ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೇನೆ. ನಿಮಗೆ ಬದುಕಲಿಕ್ಕೆ, ಜೀವನ ಮಾಡಲಿಕ್ಕೆ ಏನು ಮಾಡಬೇಕು ಅದನ್ನು ಮಾಡ್ಬೋದು, ಬೇರೆ ವಿಚಾರ. ಬಟ್ ನಿರಂತರವಾಗಿ ಬಂದ ಅತಿಥಿಗಳಿಗೆ ಊಟ ಹಾಕೋದು, ತಿಂಡಿ ಕೊಡೋದು ಇದೆಯಲ್ಲ, ಅವ್ರನ್ನ ನೋಡ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯವಾದಂಥ ಕೆಲಸ.
ಯೋಜನೆ ಮಾಡಿದ್ಮೇಲೆ ಎಲ್ಲ ಹೋಟ್ಲು ವ್ಯಾಪಾರ ಜಾಸ್ತಿ.
ಹಾ, ನಾವು ಯಾಕಂತಂದ್ರೆ ಈಗ ಪ್ರವಾಸೋದ್ಯಮ ಬೆಳೀಲಿ ಅನ್ನೋ ಕಾರಣಕ್ಕೋಸ್ಕರ, ಜನರ ಕೈನಲ್ಲಿ ದುಡ್ಡಿರ್ಲಿ ಖರ್ಚು ಮಾಡಲಿಕ್ಕೆ ಅನ್ನೋ ಕಾರಣಕ್ಕೋಸ್ಕರ ನಾವು ಕೆಲವು ಕಾರ್ಯಕ್ರಮಗಳನ್ನು ರೂಪಿಸಿದ್ದೀವಿ. ನೀವೆಲ್ಲ ಪ್ರಚಾರ ಮಾಡಬೇಕು, ಮಾಡ್ತೀರೋ ಇಲ್ಲೋ ಗೊತ್ತಿಲ್ಲ ನನಗೆ. ಕೇಳಿ ಪ್ರಚಾರ ಮಾಡಬೇಕು. ಸುಮ್ಮನೆ ನಾನು ಇದ್ದೆ ಅಂತ ಪ್ರಚಾರ ಹೇಳೋದಲ್ಲ, ನಾ ಇಲ್ಲೇದಾಗಲೂ ಹೇಳಬೇಕು. ಏ ಗೊತ್ತಾಯ್ತೇನ್ರಿ? ಹಾ ಶ್ರೀವತ್ಸ. ಹಾ, ನಾವು ಯಾಕಂತಂದ್ರೆ ಈಗ ಪ್ರವಾಸೋದ್ಯಮ ಬೆಳೀಲಿ ಅನ್ನೋ ಕಾರಣಕ್ಕೋಸ್ಕರ, ಜನರ ಕೈನಲ್ಲಿ ದುಡ್ಡಿರ್ಲಿ ಖರ್ಚು ಮಾಡಲಿಕ್ಕೆ ಅನ್ನೋ ಕಾರಣಕ್ಕೋಸ್ಕರ ನಾವು ಕೆಲವು ಕಾರ್ಯಕ್ರಮಗಳನ್ನು ರೂಪಿಸಿದ್ದೀವಿ. ನೀವೆಲ್ಲ ಪ್ರಚಾರ ಮಾಡಬೇಕು, ಮಾಡ್ತೀರೋ ಇಲ್ಲೋ ಗೊತ್ತಿಲ್ಲ ನನಗೆ. ಕೇಳಿ ಪ್ರಚಾರ ಮಾಡಬೇಕು. ಸುಮ್ಮನೆ ನಾನು ಇದ್ದೆ ಅಂತ ಪ್ರಚಾರ ಹೇಳೋದಲ್ಲ, ನಾ ಇಲ್ಲೇದಾಗಲೂ ಹೇಳಬೇಕು. ಏ ಗೊತ್ತಾಯ್ತೇನ್ರಿ? ಹಾ ಶ್ರೀವತ್ಸ. ಈಗ ಹೆಣ್ಮಕ್ಳಿಗೆಲ್ಲ ಉಚಿತವಾಗಿ ಬಸ್ ಪ್ರಯಾಣ ಮಾಡಿಕೊಟ್ಬಿಟ್ಟಿದ್ದೀವಿ. ಏನ್ರಮ್ಮ, ನೀವು ಹೋಗ್ಬೋದು. ನೀವು ಕಾರ್ಗಿರಿದ್ರೆ ಹೋಗಲ್ಲ, ಗೊತ್ತಿದೆ ನನಗೆ. ಕಾರಿದ್ರೆ, ಕಾರ್ ಇಲ್ಲದೆ ಹೋದ್ರೆ ಹೋಗ್ಬೋದು ನೀವು. ಅದಕ್ಕೆ ನಾನು ಒಂದು ಕಡೆ ಹೇಳಿದೆ, ನನ್ನ ಹೆಂಡ್ತಿನೂ ಹೋಗ್ಬೋದು, ಮಾದೇವಪ್ಪನ ಹೆಂಡ್ತಿನೂ ಹೋಗ್ಬೋದು, ತನ್ವೀರ್ ಸೇಠ್ ಹೆಂಡ್ತಿನೂ ಹೋಗ್ಬೋದು. Anybody can go at free of cost. ಅದರಿಂದ ಏನಾಗಿದೆ, ಪ್ರವಾಸೋದ್ಯಮ ಜಾಸ್ತಿ ಆಗ್ತಾ ಇದೆ. ನಿಮ್ಮ ಹೋಟೆಲ್ ಉದ್ಯಮನೂ ಕೂಡ ಬೆಳವಣಿಗೆ ಆಗಲಿಕ್ಕೆ ಸಾಧ್ಯ. ಈಗ ನಾನು ಇದ್ರ ರೋಡ್ನಲ್ಲಿ ಹೋಗ್ತಾ ಇರ್ತೀನಿ, ನಾನು ಒಂದೊಂದು ಸಾರಿ ಕಾಫಿ ಕುಡಿಯೋಕ್ಕೆ ಹೋಗ್ತೀನಿ ತುಮ್ ಹಾಸನ್ ರೋಡ್ನಲ್ಲಿ. ಅಲ್ಲಿ ಹೋಟೆಲ್ಗಳು, ಹೋಟೆಲ್ ಸ್ವಾತಿ ಅಂತಲೇ ಎಂಥದೋ ಒಂದು ಹೋಟ್ಲಿದೆ. ಇಲ್ಲಿ ಬಂದಿದ್ದಾರ ಸ್ವಾತಿ ಹೋಟ್ಲವರು? ಹಾಂ, ಏನು ರಶೋ ರಶ್ಶು, ನಾನು ನೋಡಿರ್ಲಿಲ್ಲ. ಅಲ್ಲಿ ಹೋಗಿದೆ ಸುಮ್ಮನೆ ಒಂದು ಸಾರಿ. ನಾನು ಮೊನ್ನೆ ರಸ್ತೆನಲ್ಲಿ ಬರುವಾಗ ಹೋಟ್ಲಿಗೆ ಹೋಗಿದ್ದೆ, ಭಾಳ ಜನ. ಯಾರು ಈ ಸ್ವಾತಿ ಬೇರೆ, ಆ ಸ್ವಾತಿ ಬೇರೆ. ಇವರು ಇದು ಸ್ವಾತಿ, ಇವ್ರದ್ದು ಇದು. ಬರೀ ಕಾಫಿ ಹೋಟ್ಲ್ ಅಲ್ಲ. ಸೊ ಆ ಸ್ವಾತಿ ಹೋಟ್ಲಿಗೆ ಸುಮ್ಮನೆ ಹೋಗಿದ್ದೆ, ಕಾಫಿ ಕುಡಿಯೋಣ ಅಂತ ಹೋಗಿದ್ದೆ. ಬಹಳ ಜನ ಇದ್ರು. ನಾನು ಹಿಂದೆನೂ ಒಂದ್ಸರಿ ಹೋಗಿದ್ದೆ, ಈಗಲೂ ಹೋಗಿದ್ದೆ. ಈಗ ನೀನು ಯಾವೆಲ್ಲಾರ ಹೋಗಿದ್ ಬಾ ಹೊಸ ಆ ಕಡೆ ಹೋದ್ರೆ ಹೋಟ್ಲ್ ಜನ ಜಾಸ್ತಿ ಆಗ್ಬಿಟ್ಟಿದ್ದಾರೆ ಇದ್ದಕ್ಕಿದ್ದಲ್ಲೇ. ಜನ ಜಾಸ್ತಿ, ದುಡ್ಡು ಕೈನಲ್ಲಿ ಇದ್ರೆ ಖರ್ಚು ಮಾಡ್ತಾರಲ್ವಾ? ಬರೀ ನಿಮ್ಗೆ ಒಬ್ರಿಗೆ ವ್ಯಾಪಾರ ಆಗಲ್ಲ, ನಮಗೆ ಟ್ಯಾಕ್ಸು ಬರ್ತದೆ, ಸರ್ಕಾರಕ್ಕೆ ಟ್ಯಾಕ್ಸ್ ಕೂಡ ಬರ್ತದೆ. ಅದರಿಂದ ಏನಾಗ್ತದೆ, ರಾಜ್ಯದ ಆದಾಯ ಬೆಳವಣಿಗೆ ಆಗ್ಲಿಕ್ಕೆ ಸಾಧ್ಯ ಆಗ್ತದೆ. ನಾವು ಇಂಗ್ಲಿಷ್ನಲ್ಲಿ ಜಿ ಡಿ ಪಿ ಅಂತ ಕರಿತೀವಿ, ಜಿ ಡಿ ಪಿ ಅಂತ ಕರಿತೀವಿ, ಗ್ರಾಸ್ ಡೊಮೆಸ್ಟಿಕ್ ಪ್ರಾಡಕ್ಟ್ ಅಂತ. ಅದು ಜಾಸ್ತಿ ಆಗ್ಲಿಕ್ಕೆ ಸಾಧ್ಯ ಆಗ್ತದೆ. ಸೊ ಇದರಿಂದ ಈ ಕಾರ್ಯಕ್ರಮ ಮಾಡಿದ್ದೀವಿ. ಯಾಕೆ ಮಾಡೋದು ಅಂತಂದ್ರೆ, ಯುರೋಪ್ ಕಂಟ್ರಿಗಳಲ್ಲೆಲ್ಲ ನಾವು ಯೂನಿಫ್ ಯೂನಿಫಾರ್ಮ್ ಬೇಸಿಕ್ ಇನ್ಕಮ್ ಅಂತ ಇರ್ತದೆ. Universal sorry universal basic income ಅಂತ ಮಾಡಿರ್ತಾರೆ. ಜನರ ಕೈಗೆ ದುಡ್ಡಿರ್ಬೇಕು. ದುಡ್ಡಿದ್ರೆ ಆರ್ಥಿಕ ಚಟುವಟಿಕೆಗಳಾಗ್ತವೆ. ಹೋಟ್ಲಿಗೆ ಹೋಗೋಕ್ಕೆ, ವ್ಯಾಪಾರ ಮಾಡೋಕ್ಕೆ, ಬಟ್ಟೆ ತಗೊಳ್ಳಿಕ್ಕೆ, ಇನ್ನೇನೋ ತಗೊಳ್ಳಿಕ್ಕೆ, ಶಾಲೆಗೆ ಮಕ್ಕಳಿಗೆ ಓದಿಸ್ಲಿಕ್ಕೆ ಇವೆಲ್ಲ ಅನುಕೂಲ ಆಗ್ತದೆ. ದುಡ್ಡೇ ಇಲ್ಲದ್ರೆ ಎಲ್ಲಿಂದ ಓದಿಸ್ ಮಾಡ್ತೀರಿ? ನಾವೆಲ್ಲ ತಿಂಗಳು ಮೊದಲೆಲ್ಲ ಹೋಟ್ಲ್ ಹೋಟ್ಲಿಗೆ ಹೋಗಿ ತಿಂಡಿ ತಿನ್ಕೊಂಡು ಎಲ್ಲ ಮಾಡಿವು. ತಿಂಗಳ ಕೊನೆಯಲ್ಲಿ ದುಡ್ಡು ಹೋಗ್ಬಿಡೋದು, ಖಾಲಿ ಆಗ್ಬಿಡೋದು. ಆಗ ರೂಮ್ ಬಿಟ್ಟೇ ಹೋಯ್ತಿರ್ಲಿಲ್ಲ ನಾವು. ಹೋಟ್ಲಿಗೆ ಹೋಗ್ಬೇಕಲ್ಲ, ರೂಮ್ ಬಿಟ್ಟೇ ಹೋಯ್ತಿರ್ಲಿಲ್ಲ. ಒಂದು ಎರಡು ಮೂರು ದಿನ ಅಂತ ಹೋಟ್ ರೂಮ್ ಬಿಟ್ಟೇ ಹೋಯ್ತಿರ್ಲಿಲ್ಲ. ಸೊ ದುಡ್ಡು ಇಲ್ಲದೆ ಹೋದ್ರೆ ಕಷ್ಟ ಅಲ್ಲ. ಹೆಂಗೋ ಚಾಪೆ ಇದ್ದಷ್ಟು ಕಾಲು ಚಾಚು ಅಂತ ನಾಟಕ ನಡೀತಾ ಇತ್ತು ಆ ಕಾಲದಲ್ಲಿ. ಈ ಕಾಲದಲ್ಲಿ ಭಾರಿ ಕಷ್ಟ ಅಲ್ಲ, ಜೀವನ ಮಾಡೋದು ಕಷ್ಟ ಅಲ್ಲ. ಅದಕ್ಕೆ ಜನರಿಗೆ ಉಳಿತಾಯ ಆಗಬೇಕು, ಜನರ ಕೈನಲ್ಲಿ ದುಡ್ಡಿರಬೇಕು. ದುಡ್ಡಿದ್ರೆ ಆರ್ಥಿಕ ಚಟುವಟಿಕೆಗಳಾಗ್ತವೆ. ಆರ್ಥಿಕ ಚಟುವಟಿಕೆಗಳಾದರೆ ಪ್ರವಾಸೋದ್ಯಮ ಬೆಳೀತದೆ, ಹೋಟೆಲ್ ಉದ್ಯಮ ಬೆಳೀತದೆ, ಗೊತ್ತಾಯ್ತಾ? ಆರ್ಥಿಕ ಆರ್ಥಿಕವಾಗಿ ರಾಜ್ಯನೂ ಕೂಡ ಅಭಿವೃದ್ಧಿ ಆಗಲಿಕ್ಕೆ ಸಾಧ್ಯ. ಇದು ಒಂದಕ್ಕೊಂದಕ್ಕೆ ಲಿಂಕು, ಇದು ಚೈನ್ ಇದ್ದಾಗೆ, ಗೊತ್ತಾಯ್ತಲ್ಲ? ಅದಕ್ಕೋಸ್ಕರ ಈ ಕಾರ್ಯಕ್ರಮಗಳೆಲ್ಲ ಮಾಡಿರ್ತಕ್ಕಂಥದ್ದು. ಅನ್ನಭಾಗ್ಯ ಕಾರ್ಯಕ್ರಮ ಇರ್ಬೋದು, ಶಕ್ತಿ ಯೋಜನೆ ಕಾರ್ಯಕ್ರಮ ಇರ್ಬೋದು, ಮತ್ತೆ ಎರಡು ಲಕ್ಷ ಕೊಡ್ತಕ್ಕಂಥ ಎಂಥದ್ದು ಪ್ರತಿ ಯಜಮಾನಿಗೆ ಒಂದು ಲಕ್ಷ ಹದಿನಾರು ಸಾವಿರ ಹದಿನಾರು ಲಕ್ಷ ಒಂದು ಕೋಟಿ ಹದಿನಾರು ಹದಿನಾರು ಲಕ್ಷ ಹದಿನಾರು ಲಕ್ಷ ಒಂದು ಕೋಟಿ ಹದಿನಾರು ಲಕ್ಷ ಮಹಿಳಾ ಯಜಮಾನಿಗೆ ತಿಂಗಳಿಗೆ ಎರಡು ಸಾವಿರ ರೂಪಾಯಿ ಕೊಡ್ತಾ ಇದ್ದೀವಿ.
ಆ ದುಡ್ಡೆಲ್ಲ ಏನು ಮಾಡ್ತಾರೆ? ಅಲ್ಲೇ ಕೂಡಿಟ್ಕೊಂಡಾರ? ನಿಮಗೆ ವ್ಯಾಪಾರ ಮಾಡೋಕ್ಕೆ ಬರ್ತದಲ್ಲ. ಹಾಂ, ಗೊತ್ತಾಯ್ತೇನ್ರಮ್ಮ? ಸೊ ಇದನ್ನೆಲ್ಲ ಮಾಡ್ತೀವಿ. ಅದರಿಂದ ನೀವು ನಮ್ಮ ನಾರಾಯಣಗೌಡ ಕೆಲವು ಮನವಿ ಎಲ್ಲ ಕೊಟ್ಟು ಇದೆಲ್ಲ ಮಾಡಿದ್ದಾರೆ, ಅವೆಲ್ಲ ನೋಡ್ತೇನೆ. ಯಾವ್ಯಾವ ಮಾಡೋಕ್ಕಾಗ್ತದೆ ಅವೆಲ್ಲನೂ ಮಾಡಿಕೊಡ್ತೀನಿ. ಮೈಸೂರು ನಗರ ಬೆಳೀಲಿಕ್ಕೆ, ಮೈಸೂರುದಲ್ಲಿ ಉದ್ಯಮ ಬೆಳೀಲಿಕ್ಕೆ, ಮೈಸೂರು ಒಂದು ಪ್ರವಾಸಿ ಕೇಂದ್ರವಾಗಿ ಇನ್ನಷ್ಟು ಎತ್ತರಕ್ಕೆ ಬೆಳೀಲಿಕ್ಕೆ ಎಲ್ಲ ರೀತಿಯ ಸಹ ಸಹಾಯವನ್ನು ಕೂಡ ಮಾಡೋಣ.
ತಾವು ಮನಸ್ಸು ಮಾಡಿದ್ರೆ ಎಲ್ಲವೂ ಆಗುತ್ತೆ. ತಾವು ಮನಸ್ಸು ಮಾಡಿದ್ರೆ ಎಲ್ಲವೂ ಆಗುತ್ತೆ.
ಇವರು ಹೇಳ್ತಾರೆ ನಾರಾಯಣಗೌಡ, ನಾ ಮನಸ್ಸು ಮಾಡಿದ್ರೆ ಎಲ್ಲವೂ ಆಗುತ್ತೆ. ಈಗ ಮೈಸೂರಿನಲ್ಲಿ, ಏ ನಾರಾಯಣಗೌಡ ಕೇಳಿಲ್ಲಿ, ಮೈಸೂರಿನಲ್ಲಿ ನಾನು ಮಾಡದಂಥ ಅಭಿವೃದ್ಧಿನ ಬೇರೆಯವ್ರು ಮಾಡಿದ್ದಾರೆ ಹೇಳಪ್ಪ ನೋಡಮ್ಮ.
ಇಲ್ಲ, ಮಾಡಿಲ್ಲ.
ನೀನು ಒಪ್ಪು, ನೀನು ಮನಸ್ಸಿನಾರ ಹೇಳು, ಮನಸ್ಸಿನಿಂದ ಹೇಳು.
ನಾನು ನಿಮ್ಗೆ ರೈಟಿಂಗಲ್ಲಿ
ಹಾಂ ಹಾಂ
ನೋಡಿ, ಬಸ್ಸಿಗೆ ಬಸ್ಸಿಗೆ ಜನನೇ ಹತ್ತಾ ಇರಲಿಲ್ಲ, ಜನ ಹತ್ತಂಗೆ ಮಾಡಿದ್ರಿ.
ಹಾಂ ಹೇಳ್ಬೇಕು, ಗೊತ್ತಾಯ್ತಲ್ಲ? ಇಂಡಸ್ಟ್ರಿ ಸ್ಟೇಟಸ್ ಇದು ಮಾಡೋಣ, ಮಾಡ್ಕೊಂಡ ನಡಿ. ಸ್ಟೇಟ್ ಇಂಡಸ್ಟ್ರಿ ಸ್ಟೇಟಸ್ ಕೊಡಕ್ಕೆ ಮಾಡೋಣ. ಸಿ, ಹೋಟೆಲ್ ಉದ್ಯಮ is an industry. Films film city ಮೈಸೂರಲ್ಲೇ ಮಾಡೋದು ಅಂತ ನನ್ನ ಬಜೆಟ್ ಓದಿದ್ಯಾ ನೀನು? ಮೈಸೂರಿನಲ್ಲೇ ಫಿಲ್ಮ್ ಸಿಟಿ ಮಾಡ್ತೀವಿ, ಹೊರಗಡೆ ಎಲ್ಲೂ ಮಾಡಲ್ಲ. ನಾನು ಹಿಂದೆನೆ ಚಾಮುಂಡಿ ಬೆಟ್ಟಕ್ಕೆ ರೋಪ್ ವೇ ಹಾಕ್ಬೇಕು ಅಂತ ಹೇಳಿದ್ದೆ. ಈ ಪರಿಸರವಾದಿಗಳಿದಾರಲ್ಲ, ಅವ್ರು ಅಡ್ಡ ಬಂದ್ಬಿಟ್ರು. ಯಾರು? ನೀವು ಸ್ವಲ್ಪ ಹೇಳ್ಬೇಕು ಅವ್ರಿಗೆ. ಆಯ್ತಪ್ಪ, ರೋಪ್ ವೇ ಮಾಡಕ್ ನಾವು ತಯಾರಾಗಿದ್ದೀವಿ, ಯಾರು ಅಡ್ಡಿಪಡಿಸ್ಬಾರ್ದು ಅಷ್ಟೇ.
ಇಂಡಸ್ಟ್ರಿ ಅಂತ ಕೇವಲ ಅರವತ್ತು ಹೋಟ್ಲಿಗೆ ಎಲ್ಲರಿಗೂ ಜನರೆಲ್ಲ ಕೊಡಿ.
ನೀನು ಸ್ವಲ್ಪ ಹೋಟೆಲ್ ಬಿಸ್ನೆಸ್ನಲ್ಲಿ ಇದೆಯಲ್ವಾ, ಅದರಿಂದ ಅವ್ರು ಏನೇನು ಮನವಿಗಳು ಕೊಟ್ಟಿದ್ದಾರೆ ಮೈಸೂರಿನ ಅಭಿವೃದ್ಧಿ ದೃಷ್ಟಿಯಿಂದ, ಪ್ರವಾಸೋದ್ಯಮ ಬೆಳವಣಿಗೆಯ ದೃಷ್ಟಿಯಿಂದ, ಮೈಸೂರು ಒಂದು ಸಾಂಸ್ಕೃತಿಕ ನಗರವಾಗಿ ಬೆಳೆಯೋ ದೃಷ್ಟಿಯಿಂದ, ಇವತ್ತು ಬೆಂಗಳೂರು ಬಿಟ್ಟರೆ ವೇಗವಾಗಿ ಬೆಳೀತಕ್ಕಂಥ ನಗರ ಯಾವುದು? ಮೈಸೂರು. ಮತ್ತು ಜನರು ಕೂಡ ಹೆಚ್ಚು ಇಷ್ಟಪಡ್ತಕ್ಕಂಥದ್ದು ಮೈಸೂರು ನಗರ.
ಈಗೆಲ್ಲ ನಮ್ಮ ಯಾ ಸುಳ್ಳು ಹೇಳ್ತಾರೆ ನಂಬ್ಕೊಳಕ್ ಹೋಗ್ಬಿಡಿ. ಏ ಹೊಸ ಬೆಂಗಳೂರು ಮೈಸೂರು ಹೈವೇ ಮಾಡಿದ್ದು ನಾನು, ಮಾದೇವಪ್ಪ ಮಾಡಿದ್ದು, ನಿಮ್ಮ ಇವನೆಲ್ಲ ಎಂ ಪಿ ಎಲ್ಲ ಮಾಡಿದ್ದು. ಸುಮ್ಮನೆ ಹೊಡಿತಾನೆ ಬುರುಡೆ ನಾವ. ಮೈಸೂರು ಅವನ್ ಅವನ ಕ್ಷೇತ್ರ ಎಲ್ಲಿವರೆಗಿರೋದು ಹೇಳಪ್ಪ? ಸಿದ್ಲಿಂಗ್ಪುರದವ್ರಿಗೆ. ಅಲ್ಲಿಂದ ಆಚೆಗೆ ಯಾರು ಇರೋ ಮಾಡಿದ್ದವರು? ಸುಮ್ಮನೆ ಹೊಡಿತಾ ಇದ್ರು, ಬುರುಡೆ ಹೊಡೆಯೋದು ಹೊಡೆಯೋದು ಹೊಡೆಯೋದು. ನೀವು ಚಪ್ಪಾಳೆ ತಟ್ಟಿದ್ದೆ ತಟ್ಟಿದ್ದು ತೆಗಿ ಹೋಗಿ ತೆಗಿ. ಅಲ್ಲ ಕೇಳದಲೇ ಸುಮ್ಮನೆ ಕೇಳು ಅಂತಂದ್ರೆ ನೀನು ಚಪ್ಪಾಳೆ ಕೈ ಹಿಂಗನು ಹೇಳಿದ್ನ. ಹಾ, ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಯಾರು ಮೈಸೂರು ನಗರಕ್ಕೋಸ್ಕರ ನಾನು ಬೆಂತಟ್ಗತಾ ಇದ್ದೀನಿ ಅಂತಲ್ಲ. ನಾನು ಹೋದ ಮೇಲೆ ಅಭಿವೃದ್ಧಿನೇ ಮಾಡಲಿಲ್ಲ ಬೆಂಗಳೂರು. ಮತ್ತೆ ಬಂದಿದ್ದೀವಿ, ಮತ್ತೆ ಅಭಿವೃದ್ಧಿ ಮಾಡ್ತೀವಿ. ಅದು it is my duty, it's my responsibility.
ನೀವು ಹೇಳಿದ್ ಮಾಡ್ತೀರಾ ಸರ್? ನೀವು ಹೇಳಿದ್ ಮಾಡ್ತೀರಾ ಸರ್?
ಮಾಡ್ತೀವಿ. ಮತ್ತೆ ನಮ್ದು ನಾವು ಏನು ಹೇಳ್ತೀವಿ ಅದರಂತೆ ಮಾಡೇ ಮಾಡ್ತೀವಿ, ನಡ್ಕೊಳ್ತೀವಿ. ಯಾವ ಏನಾರ ಹೇಳ್ಕೊಳ್ಳಿ, ವಿರೋಧನಾರು ಮಾಡಲಿ, ಪ್ರಶಂಸೆನಾರು ಮಾಡಲಿ, ಏನಾರು ಮಾಡಲಿ, ಮಾಡೋದಂತೂ ಮಾಡ್ತೀವಿ. ನಿಮಗೂ ಸಹಾಯ ಮಾಡ್ತಕ್ಕಂಥ ಕೆಲಸವನ್ನು ಮಾಡೋಣ. ಈಗ ಎಂಟು ಪರ್ಸೆಂಟ್ ಇತ್ತು ಟ್ಯಾಕ್ಸ್ ನಿಮಗೆ, ನಾಲ್ಕು ಪರ್ಸೆಂಟ್ ಮಾಡಿಕೊಟ್ಟವ್ರು ಯಾರು? ಯಾರೇ? ಮತ್ತೆ ಹಾ ಹದಿನೇಳು ಹಾ ಎಷ್ಟಿತ್ತು? ಏ ಎಷ್ಟೇ ಆಯ್ತು ಸೆಟ್ಟಿಗೆ? ಹಾ, ನೀನು ಅದು ಹೇಳೋದೇ ಇಲ್ಲ, ಮತ್ತೆ ನೀನು ಸುಮ್ಮನೆ ಕೂತಿರ್ತೀಯ. ಅದರಿಂದ ನಾವು ನಿಮ್ಮ ಜೊತೆ ಇರ್ತೀವಿ, ನೀವು ನಮ್ಮ ಜೊತೆ ಇರಿ. ನಿಮ್ಮೆಲ್ರಿಗೂ ನಮಸ್ಕಾರ.